ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯಲ್ಲಿ ಟೈಲರಿಂಗ್ ಸಾಮಗ್ರಿಗಳ ಹಾಗೂ ಎಂಬ್ರಾಯ್ಡರಿ ಡಿಸೈನರ್ ಅಂಗಡಿ ಇದೆ. ಕುಷ್ಟಗಿಯ ಕಂದಕೂರು ಜ್ಯುವೆಲರಿ ಪಕ್ಕದ ರಸ್ತೆಯಲ್ಲಿರುವ ಶ್ರೀ ಶಿವಶಕ್ತಿ ಟೈಲರಿಂಗ್ ಮಟೀರಿಯಲ್ಸ್ ಹಾಗೂ ಎಂಬ್ರಾಯ್ಡರಿ ಡಿಸೈನರ್ ಶಾಪ್ ಇದಾಗಿದ್ದು, ಈ ಅಂಗಡಿಯಲ್ಲಿನ ವಿಶೇಷತೆ ಬಗ್ಗೆ ನಾವಿಲ್ಲಿ ಹೇಳುತ್ತಿದ್ದೇವೆ. ಎಲ್ಲ ಬಣ್ಣಗಳ ಗುಣಮಟ್ಟದ ಕಾಟನ್ ಲೈನಿಂಗ್ ಬಟ್ಟೆಗಳು, ಪಾಲಿಸ್ಟರ್ ಲೈನಿಂಗ್ ಬಟ್ಟೆಗಳು, ಶೈನಿಂಗ್ ಬ್ಲೌಸ್ ಬಟ್ಟೆಗಳು ಇಲ್ಲಿ ದೊರೆಯುತ್ತವೆ. ಎಲ್ಲ ಬಣ್ಣಗಳ ಸೀರೆ ಫಾಲ್ಸ್ಗಳು ಕೂಡ ಇಲ್ಲಿ ದೊರೆಯುತ್ತವೆ. ಹಾರಿ ವರ್ಕಿಗೆ ಬೇಕಾದ ಬೀಡ್ಸ್, ಕುಂದನ್ಗಳು, ಎಂಬ್ರಾಯ್ಡರಿ ದಾರ, ಮೂನ್ ದಾರ, ಸೀರೆಗೆ ಹಾಕುವ ಕುಚ್ ದಾರಗಳು, ಮದುವೆ ಬ್ಲೌಸ್ಗಳಿಗೆ ಹಾಕುವ ವಿಧ ವಿಧದ ಪ್ಯಾಚ್ ವರ್ಕ್, ಮೊನಾಲಿಸಾ ಬೀಡ್ಸ್ಗಳು, ಲೇಸ್, ಕಸಿ, ಹುಕ್ಸ್, ಕತ್ತರಿ, ರಾಟಿ ಆಯಿಲ್, ಸೂಜಿ ಸೇರಿದಂತೆ ಎಲ್ಲ ಸಾಮಗ್ರಿಗಳು ಯೋಗ್ಯ ದರದಲ್ಲಿ ದೊರೆಯುತ್ತವೆ.
ಇದೇ ಅಂಗಡಿಯಲ್ಲಿ ಬ್ಲೌಸ್ಗಳಿಗೆ ಚಿತ್ತಾಕರ್ಷಕ ಡಿಸೈನ್ಗಳನ್ನು ಹಾಕಿಕೊಡಲಾಗುತ್ತದೆ. ಇನ್ನೇಕೆ ತಡ, ಅಂಗಡಿಗೊಮ್ಮೆ ಭೇಟಿ ನೀಡಿ. ಸಂಪರ್ಕಿಸುವ ಸಂಖ್ಯೆಗಳು ಒಂಬತ್ತು ಒಂದು ಒಂದು ಮೂರು ಆರು ಆರು ಏಳು ಒಂಬತ್ತು ಎಂಟು ಏಳು, ಒಂಬತ್ತು ಮೂರು ನಾಲ್ಕು ಮೂರು ಏಳು ಆರು ಮೂರು ಆರು ನಾಲ್ಕು ಒಂದು.
Vishwadani ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನೇತ್ರ ವಿ ಸೊಪ್ಪಿಮಠ್. ನಮ್ಮದು Shivashakti tailoring material shop. ಇದ್ರ ಜೊತೆನೇ ನಾವು ಎಂಬ್ರಾಯ್ಡ್ರಿ ಡಿಸೈನ್ ಕೂಡ ಮಾಡ್ತೀವಿ ಮತ್ತು ಆರಿ ವರ್ಕ್ ಕೂಡ ಹಾಕ್ಕೊಡ್ತೀವಿ. ನಮ್ಮದು ನಮ್ಮ ಶಾಪಲ್ಲಿ ಲೇಡೀಸು ಮತ್ತು ಜೆಂಟ್ಸ್ ಟೈಲರಿಂಗ್ ಮೆಟೀರಿಯಲ್ಸ್ ಎಲ್ಲ ಯೋಗ್ಯ ದರದಲ್ಲಿ ಸಿಗ್ತವೆ. ಯಾರಿಗಾದರೂ ಬೇಕಿದ್ದಲ್ಲಿ ನಮ್ಮ ಶಾಪ್ನ ಸಂಪರ್ಕ ಮಾಡಿ. ಬ್ಲೌಸ್ ಡಿಸೈನ್ ಏನಾದರೂ ಮಾಡಿಸೋದಿದ್ರೆ Shivashakti tailoring materials ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಮಾಡುವಂಥ ಶಾಪ್ಗೆ ವಿಸಿಟ್ ಮಾಡಿ.